Hello everyone, welcome to our channel. ಈಗ ನಾನು ಒಂದು 7 ಸಂದೇಶಗಳನ್ನ ಕೊಡ್ತೀನಿ ನೋಡಿ. ಸೊ ಇದು ನಾನು ಹೀಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ತಿಳ್ಕೊಂಡಿದ್ದಂಥದ್ದು, ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಿದ್ದೀನಿ. ಸೊ ಮೊದಲನೇದಾಗಿ, ನೀವು ಕಡಿಮೆ ಮಾತನಾಡಿದಷ್ಟು ಅದರ ಪ್ರಭಾವ ಜಾಸ್ತಿ ಬೀರುತ್ತೆ. ಹೌದು ಫ್ರೆಂಡ್ಸ್, ಕೆಲವೊಂದು ಸಲ ನಾವು ತುಂಬ ಜಾಸ್ತಿನೇ ಮಾತಾಡ್ತಿರ್ತೀವಿ, ನಮಗೆ ಗೊತ್ತಾಗಲ್ಲ ನಮ್ಮ ಕ್ಲೋಸ್ ಫ್ರೆಂಡ್ ಅಂತನೋ ಅಥವಾ ತುಂಬ ಹತ್ರದವ್ರು ಅಂತನೋ ನಮ್ಮ ಬೇಕಾಗಿರೋದಕ್ಕಿಂತ ಹೆಚ್ಚಿಗೆ ಶೇರ್ ಮಾಡ್ಕೋತೀವಿ. ಆ ನಂತರ ಅವರು ಅದನ್ನು ಮಿಸ್ಯೂಸ್ ಮಾಡ್ಕೊಬೋದು, ಹಾಗೆಯೇ ನಮ್ಮ ಜೊತೆ ಆಟ ಆಡ್ಬೋದು. ಸೊ ಆದ್ದರಿಂದ ನೀವು ಆದಷ್ಟು ಕಡಿಮೆ ಮಾತಾಡಿ, ಎಷ್ಟು ಬೇಕೋ ಅಷ್ಟು ಮಾತಾಡಿ, ಆಗಲೇ ನಮ್ಮ ಘನತೆ ಗೌರವ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆದರೆ ಸೋಷಿಯಲಿ ಎಲ್ಲರ ಜೊತೆ ಬೆರೆಯೋದು ಕೂಡ ಮುಖ್ಯ ಆಗುತ್ತೆ. ಅಲ್ಲೂ ಸಹ ನೀವು ಏನು ಶೇರ್ ಮಾಡಬೇಕು, ಏನು ಶೇರ್ ಮಾಡಬಾರ್ದು ಅನ್ನೋದು ನಿಮಗೆ ಜ್ಞಾನದಲ್ಲಿರಬೇಕು. ಸೊ ನೆಕ್ಸ್ಟ್ ಪಾಯಿಂಟ್, ಯಾವುದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬಾರದು. ಯಾರೂ ನಿನ್ನ ಬಗ್ಗೆ ಯೋಚನೆ ಮಾಡೋದಿಲ್ಲ, ಕೊನೆಗೆ ನಿನಗೆ ನೀನೇ ಹೊರತು ಯಾರೂ ಇಲ್ಲ. ಯಾರಾದರೂ ಏನಾದರೂ ಹೇಳಿದ ತಕ್ಷಣ ನಮ್ಗೆ ಹಾಗೆ ಬೇಜಾರಾಗ್ಬಿಡುತ್ತೆ ಅಲ್ವಾ? ಏನು ಹಾಗಂದ್ಬಿಟ್ರು, ಓ ಏನು ಹಿಂಗಂದ್ಬಿಟ್ರು, ಹಾಗೆ ಹೀಗೆ ಅಂತ ಬೇಜಾರು ಮಾಡ್ಕೊತೀರಿ. ಅವ್ರು ನೋಡಿದ ತಕ್ಷಣ ನಮ್ಗೆ ಆಗೋದೇ ಇಲ್ಲ, ಏನಕ್ಕೆ ತಾನೇ ಇವ್ರು ನಮ್ಮ ಮುಂದೆ ಬಂದರು ಹಾಗೆ ಹೀಗೆ ಅಂತ ನಮ್ಮ ಮನಸ್ಸನ್ನ ನಾವೇ ಹಾಳು ಮಾಡ್ಕೋತಾ ಇರ್ತೀವಿ. ಆದರೆ ನಮ್ಮ ಮುಂದೆ ಇರೋ ವ್ಯಕ್ತಿ ಅಥವಾ ನಮಗೆ ಆ ಕ್ಷಣದಲ್ಲಿ ನೋವು ಮಾಡಿರೋ ವ್ಯಕ್ತಿ ನಮ್ಮನ್ನು ಮರೆತೇ ಬಿಟ್ಟಿರ್ತಾನೆ ಅಲ್ವಾ? ಕೊನೆಗೆ ನನಗೆ ನಾನು ಹೊರತು ಬೇರೆ ಯಾರೂ ಇರಲ್ಲ ಅಲ್ವಾ? ಸೊ ಅದಕ್ಕೆ ಯಾರಾದರೂ ಏನಾದರೂ ಅಂದರೆ ಅಂದ್ಕೊಂಡ್ರೆ ಅಂದ್ಕೊಳ್ಳಿ ಅಂತ ಬಿಟ್ಟಾಕ್ಬಿಡಬೇಕು. ಬುದ್ಧನ ಒಂದು ಸಂದೇಶ ಇದೆ ಅಲ್ವಾ, ಯಾವಾಗೋ ಒಂದು ಸಲ ಬುದ್ಧ ಭಿಕ್ಷೆ ಬೇಡಕ್ಕೆ ಅಂತ ಒಂದು ಮನೆ ಹತ್ರ ಹೋದಾಗ ಆಗ ಒಬ್ಬ ವ್ಯಕ್ತಿ ಹೇಳ್ತಾರಂತೆ, ನೀನು ಈ ರೀತಿ ಭಿಕ್ಷೆ ಬೇಡ ಬದಲು ಅಂತೇನೋ ಹಾಗೆ ಹೀಗೆ ಅಂತ ಬೈತಾರೆ. ಆಗ ಬುದ್ಧ ನಗ್ನಗ್ತಾನೆ ವಾಪಸ್ ಹೋಗ್ತಾರಂತೆ. ಆಗ ಅವ್ರ ಶಿಷ್ಯ ಕೇಳ್ತಾನಂತೆ, ಗುರುಗಳೇ, ನಿಮ್ಮನ್ನು ಆ ವ್ಯಕ್ತಿ ಅಷ್ಟು ಬೈತಿದ್ರೂ ಸಹ ನೀವು ಇಷ್ಟು ತಾಳ್ಮೆಯಿಂದ ಇದ್ದೀರಲ್ಲ ಹೇಗೆ ಅಂತ. ಆಗ ಬುದ್ಧ ಹೇಳ್ತಾರೆ, ನಾನೀಗ ಅವ್ರು ಕೊಟ್ಟಿದ್ದ ಭಿಕ್ಷೆ ತಗೊಂಡ್ರೆ ಅದು ನಂದು, ತಗೊಂಡಿಲ್ಲ ಅಂದರೆ ಅದು ಅವ್ರದ್ದು. ಈಗ ಅವ್ರು ಹೇಳಿದಂಥ ಬೈಗುಳಗಳನ್ನ ನಾನು ತಗೊಂಡ್ರೆ ಅದು ನಂದು, ಅದನ್ನು ನಾನು ತಗೊಂಡಿಲ್ಲ ಅಂದರೆ ಅದು ಅವ್ರ ಹತ್ರನೇ ಇರುತ್ತೆ ಅಲ್ವಾ? ಅವ್ರು ಬೈದಿರೋದನ್ನು ಅವ್ರ ಹತ್ರನೇ ಬಿಟ್ಬಿಡೋಣ, ನಮ್ಮ ಜೀವನನ ನಾವು ಮುಂದೆ ತೊಗೊಂಡು ಹೋಗ್ತಾರೋಣ. ಹೇಗೆ ಬೆಳಿಬೇಕು ಅಂದರೆ, ನಮ್ಮನ್ನು ಬೈತಿದ್ದವರು ಹೊಗಳೋ ಥರ, ನಮ್ಮನ್ನು ನೋಡಿ ಅಸೂಯೆ ಪಡ್ತಿದ್ದವರು ಅವರೇ ಚಪ್ಪಾಳೆ ಹೊಡೆಯೋ ಥರ. ನಮ್ಮನ್ನು ನೋಡಿದ ತಕ್ಷಣ ಯಾರು ಇವರು ಅಂತ ಕೇಳ್ತಿದ್ದವರು ಇವ್ರು ನಮ್ಮೂರು ಅನ್ನೋ ಹಾಗೆ ಬೆಳೀತಾ ಬರ್ತಾ ಇರಬೇಕು.
ಮೂರನೇ ಪಾಯಿಂಟು, ಯಾವಾಗ ನೀವು ಇರುವ ಕಷ್ಟಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಕಷ್ಟಗಳು ಇನ್ನೂ ಜಾಸ್ತಿ ಆಗ್ತವೆ. ಅದೇ ನೀವು ನನ್ನಿಂದ ಇದು ಸಾಧ್ಯ ಅಂತ ಪ್ರಯತ್ನ ಪಟ್ಟರೆ ನಿಮ್ಮ ಮುಂದೆ ಅವಕಾಶಗಳು ಹೆಚ್ಚಾಗ್ತವೆ ಅಲ್ವಾ? ಅಯ್ಯೋ ನಮ್ಗೆ ಆ ಎಕ್ಸಾಮ್ ಆಗ್ತಿಲ್ಲ, ಈ ಎಕ್ಸಾಮ್ ಆಗ್ತಿಲ್ಲ ಅಂತೀವಿ. ಎಷ್ಟೋ ಜನ 10 ವರ್ಷಗಳ ಕಾಲ ಎಕ್ಸಾಮ್ಗಳು ಪ್ರಯತ್ನ ಪಟ್ಟು ಪಾಸಾಗಿರೋರು ಇದ್ದಾರೆ. ನಿಮ್ಗೆ ಏನಾದರೂ ಒಂದು ಗುರಿ ಇದ್ದಾಗ ಅದು ಸ್ವಲ್ಪ ಲೇಟ್ ಆಗ್ತಿದೆ ಅಂದಾಗ ಪ್ಲ್ಯಾನ್ ಬಿ ಇಟ್ಕೊಳ್ಳಿ. ಪ್ಲ್ಯಾನ್ ಬಿ ಇಟ್ಕೊಂಡು ಆ ಸಣ್ಣ ಜಾಬ್ನ ಮಾಡಿಕೊಂಡು ಆ ನಂತರ ನೀವು ದೊಡ್ಡ ಜಾಬ್ಗೆ ಪ್ರಯತ್ನ ಮಾಡ್ಬೋದು. ನಿಮ್ಮಲ್ಲಿ ನಿಮ್ಮ ಆಸೆ ಇದೆ ಅಂದಾಗ ಅದಕ್ಕೆ ನಿಮ್ಮ ಪ್ರಯತ್ನ ಇದ್ದೇ ಇರುತ್ತೆ. ಆದರೆ ಇದು ನಮ್ಗೆ ಆಗ್ತಿಲ್ಲ ಅಂತ ಬಿಡೋದ್ರಲ್ಲೂ ಅರ್ಥ ಇಲ್ಲ. ಹಾಗೆಯೇ ಅವಕಾಶಗಳನ್ನು ಕೂಡ ಕಳ್ಕೊಳ್ಳೋದು ಬುದ್ಧಿ ಇಲ್ದಿರೋಂಥ ಕೆಲಸ. ಸೊ ಇನ್ನೊಂದು ಸಲ ಓದ್ತೀನಿ, ಇದು ತುಂಬ ಚೆನ್ನಾಗಿದೆ. ಯಾವಾಗ ನೀವು ಇರುವ ಕಷ್ಟಗಳ ಬಗ್ಗೆ ಯೋಚನೆ ಮಾಡ್ತೀರಾ, ಕಷ್ಟಗಳು ಇನ್ನೂ ಜಾಸ್ತಿ ಆಗ್ತವೆ. ಅದೇ ನೀವು ನನ್ನಿಂದ ಇದು ಸಾಧ್ಯ ಅಂತ ಪ್ರಯತ್ನ ಪಟ್ಟರೆ ನಿಮ್ಮ ಮುಂದೆ ಅವಕಾಶಗಳು ಹೆಚ್ಚು ಆಗ್ತವೆ ಅಲ್ವಾ? ಚೆನ್ನಾಗಿದೆ. ನೆಕ್ಸ್ಟು, ಈಗ ಇರುವ ಕಷ್ಟ ನಿಮಗೆ ಎಷ್ಟೇ ನೋವು ಕೊಡ್ತಾ ಇದ್ದರೂ ಭಯಪಡಬೇಡಿ. ಏಕೆಂದರೆ ಮುಂದೆ ಭವಿಷ್ಯದಲ್ಲಿ ಇದನ್ನು ತಿರುಗಿ ನೋಡಿದಾಗ ನಿಮಗೆ ಅನಿಸುತ್ತೆ, ನಾನು ಇಷ್ಟೆಲ್ಲ ಕಷ್ಟಪಡದೇ ಇದ್ದಿದ್ದರೆ ಇಲ್ಲಿವರೆಗೂ ಬರ್ತಾನೇ ಇರಲಿಲ್ಲ ಅಂತ. ನಾನು ಇಷ್ಟೆಲ್ಲ ಕಷ್ಟಪಡ್ದಿರಿದ್ರೆ ಇಲ್ಲಿವರೆಗೂ ಬರ್ತಿಲ್ಲ ಅಂತ ಅನಿಸೋದಂತೂ ಸಹಜನೇ ಅಲ್ವಾ? ಸೊ ಕಷ್ಟಗಳಿಗೆ ಹೆದರ್ಕೊಳ್ಬೇಡಿ. ಹಾಗೆಯೇ ಸಾಗಿ ಸಾಕ್ತಾ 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 ಅನುಭವಗಳು ನಮ್ಮ ಜೀವನನ ಸೃಷ್ಟಿಸ್ತಾ ಹೋಗುತ್ತೆ, ಸೃಷ್ಟಿಯಾಗುತ್ತೆ. ಮುಂದೆ ನಡೆಯೋಣ. ನೀವು ಯಾರನ್ನೇ ಭೇಟಿಯಾದರೂ ಅದಕ್ಕೆ ಒಂದು ಕಾರಣ ಇದ್ದೇ ಇರುತ್ತೆ. ಒಂದು, ಅವರು ನಿಮ್ಮ ಜೀವನವನ್ನು ಬದಲಾಯಿಸ್ತಾರೆ, ಅಥವಾ ನಿಮ್ಮಿಂದ ಅವರ ಜೀವನ ಬದಲಾಗುತ್ತೆ. ಇದಂತೂ ಸತ್ಯ ಅಂದರೆ ಸತ್ಯ ಅಲ್ವಾ? ಎಷ್ಟೋ ಸಲ ನಮ್ಮ ಜೀವನದಲ್ಲಿ ಒಂದು ಟೀಚರ್ ಆಗಿರ್ಬೋದು, ಒಬ್ಬ ಫ್ರೆಂಡ್ ಆಗಿರ್ಬೋದು, ಯಾವುದೋ ಒಂದು ಕ್ಷಣದಲ್ಲಿ ಅವ್ರು ಹೇಳೋ ಮಾತುಗಳು ನಮ್ಗೆ ಎಷ್ಟು ಇನ್ಫ್ಲೂಯೆನ್ಸ್ ಆಗುತ್ತೆ. ನಾನು ಈ ಕ್ಷಣದಲ್ಲಿ ನೆನೆಸ್ಕೋಬೇಕಾದ್ರೆ ನಮ್ಮ ಟೀಚರ್, ನಮ್ಮ ಸರ್ ಇದ್ದರು. ಆ ಸರ್ ಹೇಳ್ತಾ ಇದ್ದ ಮಾತು, ನಿನ್ನ ಕೈಲಿ ಏನು ಬೇಕಾದರೂ ಮಾಡ್ಬೋದು, ನಿನ್ನ ಕೈಯಲ್ಲಿ ಸಾಧ್ಯ ಅನ್ನೋ ಮಾತಿರುತ್ತೆ ಅಲ್ವಾ? ಅದು ನನಗೆ ಈಗಲೂ ಹೌದು ಅನಿಸುತ್ತೆ. ಹಾಗೆಯೇ ನಿಮ್ಮ ಲೈಫಲ್ಲೂ ಕೂಡ ಯಾರಾದರೂ ಒಳ್ಳೆ ಎಂಟ್ರಿ ಆಗಿ ನಿಮ್ಮ ಜೀವನನ ಬದಲಾಯಿಸಿದ್ರೆ ಅವ್ರ ಬಗ್ಗೆ ಕಮೆಂಟ್ ಮಾಡಿ. ನೆಕ್ಸ್ಟ್, ಏನಾದರೂ ಹೊಸದಾಗಿ ಮಾಡಬೇಕು ಅಂದ್ಕೊಂಡಾಗ ಎಂದಿಗೂ ಭಯಪಡಬಾರ್ದು. ಏಕೆಂದರೆ ನಿಮ್ಮ ಸ್ಥಿತಿಯ ಬಗ್ಗೆ ಗೊತ್ತಿದ್ದರೂ ಅದೇ ಇತಿಮಿತಿಯಲ್ಲಿ ಜೀವನ ಮಾಡ್ತೀವಿ ಅಂದರೆ ಮುಂದೆ ಹೋಗಿ ಜೀವನ ಬೇಸರ ಆಗಿಬಿಡುತ್ತೆ.
ಅರ್ಥ ಆಗಿರ್ಬೋದು ಅಂದ್ಕೊತೀನಿ. ಏನಾದರೂ ಹೊಸದಾಗಿ ಮಾಡಬೇಕು ಅಂದ್ಕೊಂಡಾಗ ಎಂದಿಗೂ ಭಯಪಡಬಾರ್ದು. ಯಾವುದೋ ಒಂದು ಟ್ರೈ ಮಾಡ್ತೀವಿ, ಅಯ್ಯೋ ಇದ್ರಲ್ಲಿ ಸೋತ್ತೀವೋ ಇದರಲ್ಲಿ ಗೆಲ್ತೀವೋ ಅಂತ ಭಯ ಪಡಬಾರ್ದಂತೆ. ಯಾಕಂದರೆ ನಿಮ್ಮ ಸ್ಥಿತಿಯ ಬಗ್ಗೆ ಗೊತ್ತಿದ್ದರೂ ಅದೇ ಇತಿಮಿತಿಯಲ್ಲಿ ಜೀವನ ಮಾಡ್ತೀವಿ ಅಂದರೆ ಮುಂದೆ ಹೋಗಿ ಜೀವನ ಬೇಸರ ಆಗಿಬಿಡುತ್ತೆ ಅಲ್ವಾ? ಎಷ್ಟು ಸತ್ಯ. ಓಕೆ, ಇದಂತೂ ತುಂಬಾ ಮುಖ್ಯವಾಗಿರೋಂಥ ಪಾಯಿಂಟ್. ಬೆಳಗಿನ ಜಾವ ಎದ್ದು ಕೂಡಲೇ ಹೆದರಿಸ್ಬೇಕಾದ ಏಕೈಕ ವ್ಯಕ್ತಿ ಅಂದರೆ ಅದು ನೀವು ಅಲ್ವಾ? ಬೆಳಗ್ಗೆ ಎದ್ದಿದ ತಕ್ಷಣ ಅಯ್ಯೋ ಅವ್ರೇನು ಕೇಳ್ತಾರೋ, ಅಯ್ಯೋ ಇವ್ರೇನು ಕೇಳ್ತಾರೋ, ಅಯ್ಯೋ ಏನು ಓದ್ತಿದ್ದೀನಿ ಅಂತ ಕೇಳ್ತಿರೋ, ಈ ಕ್ಲಾಸ್ ಟಾಪರ್ ಅಂತ ಕೇಳ್ತಿದ್ದೀರಾ, ಅಯ್ಯೋ ಮದುವೆ ಆಗ್ತಿದೆ ಅಂತ ಕೇಳ್ತಿದ್ದೀರಾ. ಡಿಗ್ರಿ ಮುಗಿದ ತಕ್ಷಣ ಅಯ್ಯೋ ಮದುವೆ ಯಾವಾಗ ಅಂತ ಕೇಳ್ತಾರೆ ಅಂತನೋ, ಜಾಬ್ ಯಾವಾಗ ಅಂತ ಕೇಳ್ತಾರೆ ಅಂತನೋ, ಮದುವೆ ಆದಮೇಲೆ ಮಕ್ಳು ಯಾವಾಗ ಅಂತ ಕೇಳ್ತಾರೆ, ಮಕ್ಕಳಾದ್ಮೇಲೆ ಮಕ್ಕಳನ್ನ ಎಲ್ಲಿ ಓದಿಸ್ತಾ ಇದ್ದೀರಾ ಅಂತ ಕೇಳ್ತಾರೆ, ಯಾವ ಸ್ಕೂಲ್ಗೆ ಓದಿಸ್ತಾ ಇದ್ದೀರಾ ಅಂತಾರೆ, ನಿಮ್ಮ ಮಕ್ಳೇನು ಓದ್ತಿದ್ದಾರೆ ಅಂತನೋ, ಆಮೇಲೆ ಮೊಮ್ಮಕ್ಕಳಂದರೆ ಏನೇನೋ, ಮಕ್ಳು ಮದುವೆ ಅಂದರೆ ಏನು, ಹೀಗೇ ಒಂದೊಂದು ಕ್ವಶನ್ ಬರುತ್ತೆ ಅಂತ ಭಯದಲ್ಲೇ ಜನ ಬದುಕ್ತಾ ಇರ್ತಾರೆ. ಆದರೆ ಬೆಳಗ್ಗೆ ಎದ್ದ ಕೂಡಲೇ ಯಾರಿಗೂ ನೀವು ಆನ್ಸರ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟು ನಿಮಗೆ ನೀವು ಆನ್ಸರ್ ಮಾಡ್ಕೊಳ್ಳಿ, ನಾನು ಹೀಗೆ ಹೇಗಿದ್ದೀನಿ, ನಾನು ಮಾಡ್ತಿರೋದು ಸರಿನಾ, ಮುಂದೆ ಹೋಗೋದು ಹೇಗೆ, ಪ್ರತಿದಿನವೂ ತುಂಬ ಮುಖ್ಯ ಆಗಿರುತ್ತೆ. ಅದಕ್ಕೆ ನೀವೇ ಬೆಲೆ ಕೊಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, 7 ಪಾಯಿಂಟ್ಸು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡೆ, ಶೇರ್ ಮಾಡಿದೆ. ಸೊ ನಿಮ್ಮ ಈ ಗಳಿಗೆನ ನಾನು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆಯೇ ಈ ಪಾಯಿಂಟ್ಸ್ ನಿಮ್ಮ ಜೀವನದಲ್ಲಿ ಏನಾದರೂ ವ್ಯತ್ಯಾಸ ಮಾಡ್ಬೋದು. Thank you friends, bye bye.